ನಮಸ್ಕಾರ ಸ್ನೇಹಿತರೆ, ಕೆಲವೊಂದು ಕೆಟ್ಟವಾಗಿರುವಂಥ ಚಟಗಳು ಇರ್ತವೆ, ಅವುಗಳಿಂದ ನಾವು ದೂರ ಉಳಿದ್ರೆ ನಾವು ಜೀವನದಲ್ಲಿ ತುಂಬ ಮುಂದೆ ಹೋಗ್ತೀವಿ. ಅವು ಯಾವುಗಳು ಹ್ಯಾಬಿಟ್ ಅಂತೀರಾ? ಬನ್ನಿ ನೋಡೋಣ. ನಾವು ಓವರ್ ಥಿಂಕ್ ಜಾಸ್ತಿ ಮಾಡಬಾರ್ದು. ಓವರ್ ಥಿಂಕ್ ಮಾಡೋದ್ರಿಂದ ನಾವು ಭಾಳ ಅಂದ್ರೆ ಭಾಳ ಹಿಂದುಳಿತೀವಿ. ಯಾಕಪ್ಪ ಅಂದರೆ ನಾವು ಕೆಲಸನೇ ಮಾಡಲ್ಲ, ಓವರ್ ಥಿಂಕ್ ಮಾಡಿರ್ತೀವಿ. ಯಾರೋ ಒಬ್ರು ಏನೋ ಒಂದು ಕೆಲಸ ಹೇಳಿರ್ತಾರೆ ಅಂದರೆ ಅದನ್ನು ಓವರ್ ಥಿಂಕ್ ಮುಖಾಂತರ ನಾವು ಮುಗಿಸಿರ್ತೀವಿ, ಬಟ್ ಅಲ್ಲಿ ಕೆಲಸ ಏನೂ ಆಗಿರಲ್ಲ. ಸೊ ಓವರ್ ಥಿಂಕ್ ಮಾಡೋದನ್ನು ಭಾಳ ಕಮ್ಮಿ ಮಾಡಬೇಕು. ಸರಿಯಾಗಿ ನಿದ್ದೆಯನ್ನು ಮಾಡಬೇಕು. ನಮಗೆ ನಿದ್ದೆ ಸರಿಯಾಗಿ ಇರಲಿಲ್ಲಪ್ಪ ಅಂದರೆ ಏನು ಕೆಲಸ ಆಗಲ್ಲ. ಒಬ್ಬ ಮನುಷ್ಯ ಏನಿಲ್ಲ ಅಂದರೂ 7ರಿಂದ 8 ಗಂಟೆ ಮಲ್ಕೋಬೇಕಂತೆ. ಆದರೆ ನಾವು ನೀವು ಎಷ್ಟು ಮಲ್ಕೋತೀವಿ? ಫೋನ್ ಉಜ್ತಾ ಇರ್ತೀವಿ, ರೀಲ್ಸ್ ನೋಡ್ತಾ ಇರ್ತೀವಿ. ಯಾವತ್ತಾದ್ರೂ ರೀಲ್ಸ್ ನಿಮ್ಗೆ ಹೇಳತ್ತಾ, ಇವತ್ತು ನಂದು ರೀಲ್ಸ್ ಮುಗಿದಿದೆ ಧನ್ಯವಾದಗಳು, ಮತ್ತೆ ನಾಳೆ ನೋಡಿರಿ ಅಂತ ಹೇಳುತ್ತಾ? ಯಾವತ್ತೂ ಹೇಳಲ್ಲ. ನಾವು ರೀಲ್ಸ್ ಅಪ್ಲೋಡ್ ಮಾಡ್ತಾ ಇರ್ತೀವಿ, ನೀವು ರೀಲ್ಸನ್ನು ನೋಡ್ತಾ ಇರ್ತೀರ. ಸೊ ಅದರ ಸಂಬಂಧ ಅದರಿಂದ ಸ್ವಲ್ಪ ದೂರ ಇರಬೇಕು. ಪೂರ್ ಡಯಟ್ ಮಾಡ್ತಿರ್ತೀರ, ಹೈಡ್ರೇಷನ್ ಸರಿಯಾಗಿರಲ್ಲ. ಪೂರ್ ಡಯಟ್ ಅಂದರೆ ಸರಿಯಾಗಿ ಊಟ ಮಾಡಲ್ಲ, ನ್ಯೂಟ್ರಿಷನ್ ಆಗಿರುವಂಥ ಊಟಗಳನ್ನೆಲ್ಲ ನೀವು ಸೇವಿಸಲ್ಲ, ನೀವು ಸರಿಯಾಗಿ ನೀರನ್ನು ಕುಡಿಯಲ್ಲ. ದಿನಕ್ಕೆ ಏನಿಲ್ಲ ಅಂದರೂ ಮನುಷ್ಯ 3ರಿಂದ 4 ಲೀಟ್ರ್ ನೀರು ಕುಡಿಬೇಕಾದ್ರೆ ನೀವು ಎಷ್ಟು ಲೀಟ್ರ್ ನೀರು ಕುಡಿತೀರಾ? ನಿಮಗೆ ಗೊತ್ತು. ಪಾಸ್ಟನ್ನು ನೆನಪು ಮಾಡ್ತಾ ಇರೋದು, ಓ ನಾನು ಪಾಸ್ಟಲ್ಲಿ ಹಿಂಗಿದ್ದೆ, ಪಾಸ್ಟಲ್ಲಿ ಹಿಂಗೆ ಮಾಡಿದ್ದೆ, ಅದೇ ಆಮೇಲೆ ನಮ್ಮ ಫ್ರೆಂಡ್ಸ್ ಜೊತೆ ಹಿಂಗೆ ಜಾಲಿಯಾಗಿ ಟ್ರಿಪ್ಪಲ್ಲಿ ತಿರುಗಾಡಿದ್ದೆ. ಬಟ್ ಪ್ರೆಸೆಂಟಲ್ಲಿ ಏನದಿರಾ? ಯಾವಾಗಲೂ ಕೂಡ ಸಕ್ಸಸ್ಫುಲ್ ವ್ಯಕ್ತಿ ಯಾವಾಗಲೂ ಕೂಡ ಪ್ರೆಸೆಂಟ್ ಬಗ್ಗೆ ವಿಚಾರ ಮಾಡ್ತಾನೆ. ಸೊ ಪ್ರೆಸೆಂಟಲ್ಲಿರ್ತಾನೆ. ಸೊ ಯಾರು ವ್ಯಕ್ತಿ ಜೀವನದಲ್ಲಿ ಹಿಂದುಳಿಬೇಕಲ್ಲ, ಅವನು ಯಾವಾಗಲೂ ಬರೀ ಪಾಸ್ಟ್ ಬಗ್ಗೆನೇ ವಿಚಾರ ಮಾಡ್ತಿರ್ತಾನೆ. ಸೊ ಪಾಸ್ಟಲ್ಲೇ ಹಿಡ್ಕೊಂಡು ಕೂತ್ಕೊಂಡ್ಬಿಡು, ಇವ್ರು ನನಗೆ ಮೋಸ ಮಾಡಿದರು, ಈ ಹುಡುಗಿ ನನಗೆ ಮೋಸ ಮಾಡಿದ್ಲು, ಸೊ ಈ ವ್ಯಕ್ತಿ ಹಿಂಗೆ ಮಾಡ್ದ, ಈ ವ್ಯಕ್ತಿ ಹಂಗೆ ಮಾಡ್ದ ಅಂತಲೇ ಇದ್ಬಿಡೋದು. ಅವನ ಜೀವನದಲ್ಲಿ ಯಾವತ್ತೂ ಮುಂದೆ ಬರೋದಿಲ್ಲ. ಎಲ್ಲವನ್ನು ಮಾಡ್ತೀರಾ, ಎಲ್ಲವೂ ಓಕೆ, ಆದರೆ ನೀವು ಫುಲ್ಲು ನೆಗೆಟಿವ್ ಆಗಿರೋ ತುಂಬಿರುವಂಥ ಜನಗಳ ಮಧ್ಯೆನೇ ಇರ್ತೀರಾ. ಏನೋ ಒಂದು ಹೊಸದಾಗಿ ಮಾಡೋಕೆ ಹೋಗ್ತೀರಾ, ಏ ಇದೇನು ಮಾಡ್ತಿ ಬಿಡು, ಇದೇನು ಹೊಸದೇನು, ಏ ಈ ಥರ ಭಾಳ ಜನ ಮಾಡಿಬಿಟ್ಟಾರೆ, ನೀ ಏನು ಹೊಸ್ದಾಗಿ ಮಾಡ್ತಿ ಇದಕ್ಕೆ. ಸೊ ಆ ಥರ ವ್ಯಕ್ತಿಗಳಿಂದ ನೀವು ದೂರ ಇರಬೇಕು. ಏನೋ ನೀವು ಹೊಸ್ದಾಗಿ ಮಾಡೋಕೆ ಹೋಗ್ತಿದ್ದೀರಾ, ಇನ್ನೊಬ್ಬ ವ್ಯಕ್ತಿ ಏನಂತಾರಪ್ಪ ಅಂದರೆ, ಏ ಇದು ನಾ ಮಾಡಿಬಿಟ್ಟೇನು ಬಿಡು, ನೀ ಏನು ಮಾಡ್ತಿ, ಅವ ಮಾಡಿಬಿಟ್ಟನ, ಆದರೆ ನೀವೇನು ಮಾಡ್ತಿದ್ದೀರಾ, ನೀವು ಮಾಡಬೇಕಲ್ಲ, ನೀವು ಮಾಡಿ ತೋರಿಸ್ಬೇಕಲ್ಲ. ಸೊ ಅದನ್ನು ನೀವು ವಿಚಾರ ಮಾಡಲ್ಲ, ಅವ ಅಂದನ ನೀವು ಬಿಟ್ಬಿಡ್ತೀರಿ. ಸೊ ಈ ಥರ ನೆಗೆಟಿವ್ ಆಗಿರುವಂಥ ಜನರಿಂದ ದೂರ ಇರಬೇಕು. ಕೆಲವರಿಂದ ಯಾವಾಗಲೂ ಪ್ಲೀಸ್ ಪ್ಲೀಸ್ ಅಂತಿರ್ತೀರ, ಅದರಿಂದ ಕಮ್ಮಿ ಮಾಡಬೇಕು. ಯಾಕಪ್ಪ ಅಂದರೆ ನನ್ನ ಕೆಲಸ ಆಗ್ಬೇಕಂದ್ರೆ ಎಲ್ಲರಿಗೂ ಪ್ಲೀಸ್ ಅನ್ನೋದು, ಸರ್ ಪ್ಲೀಸ್ ಮಾಡಿಕೊಡಿ. ಯಾಕೆ ನೀವು ಕಲ್ಕೊಂಡು ಮಾಡೋಕ್ಕಾಗಲ್ವಾ? ಯಾಕೆ ನಿಮ್ಮ ಕೆಲಸ ನೀವು ಮಾಡೋಕ್ಕಾಗಲ್ವಾ? ಕೆಲವೊಂದು ಓಕೆ, ಕೆಲವೊಂದು ಇರ್ತಾವೆ ಕೆಲಸಗಳು ಅವರೇ ಮಾಡಬೇಕು, ಪರ್ಟಿಕ್ಯುಲರ್ ಪ್ರೊಫೆಷ್ನಲಿಸ್ಟೇ ಮಾಡಬೇಕು, ಓಕೆ ಒಪ್ಕೋತೀನಿ. ಆದರೆ ಕೆಲವೊಂದು ನಿಮ್ಮ ಕೈಲೇನೂ ಕೆಲಸ ಆಗ್ತಿರುತ್ತೆ, ಅಂದ್ರೂ ಕೂಡ ಬೇರೆಯವ್ರ ಕಡೆಯಿಂದ ಮಾಡ್ತಿರ್ತಾರೆ, ಯಾಕೆ ನೀವು ಮಾಡೋಕ್ಕಾಗಲ್ವಾ? ಸೊ ಆ ಥರ ಕೆಲಸಗಳನ್ನೆಲ್ಲ ನೀವೇ ಮಾಡ್ತಿರ್ಬೇಕು. ಈ ಸೋಷಿಯಲ್ ಮೀಡಿಯಾ, ಇಮೇಲ್ಸು ಸ್ವಲ್ಪ ಕಮ್ಮಿ ಚೆಕ್ ಮಾಡಬೇಕು. ಇಮೇಲ್ಸು ಓಕೆ, ಏನೋ ಅದರೊಳಗೆ ಇಂಪಾರ್ಟೆನ್ಸ್ ಮೇಲ್ಸ್ ಬಂತಂದರೆ ಓಕೆ. ಅದು ಬಿಟ್ಟು ವಾಟ್ಸಪ್ಪಲ್ಲಿ ಏ ನನ್ನ ಹುಡುಗಿ ಚಾಟ್ ಮಾಡಿದ್ಲು, ಏ ನಾನು ಈ ಹುಡುಗ ನಮ್ಮ ಫ್ರೆಂಡ್ಸ್ ಎಲ್ಲ ವೀಡಿಯೋ ಕಾಲಲ್ಲಿ ಮಾತಾಡಿದ್ರು, ಏ ನನ್ನ ಫ್ರೆಂಡ್ ಒಬ್ಬರು ರೀಲ್ಸ್ ಕಳಿಸಿದ್ದಾರೆ ನೋಡ್ಬೇಕು, ಟಕ್ಕನೆ ನೋಡ್ಬಿಡ್ತೀರ. ಸೊ ಎಷ್ಟಂತ ಮಾಡ್ತೀರಾ ದಿನಕ್ಕೆ? ಸೊ ನಮ್ಮ ಇಡೀ ದಿನ ಖರ್ಚಾಗೋದು ಸೋಷಿಯಲ್ ಮೀಡಿಯಾ ಒಳಗೆ ಇಡೀ ದಿನ ಖರ್ಚಾಗ್ತಾ ಇರುತ್ತೆ. ಅದು ನಮ್ಗೆ ಯಾರಿಗೂ ಗೊತ್ತಿರಲ್ಲ. ನಮ್ಮ ಕೆಲಸ ಮಾಡೋದನ್ನು ಬಿಟ್ಟು ಸೋಷಿಯಲ್ ಮೀಡಿಯಾ ಒಳಗೆ ಮುಳುಗಿರ್ತೀವಿ. ಸೊ ಅದರಿಂದ ನಾವು ಸ್ವಲ್ಪ ದೂರ ಇರಬೇಕು. ಇದರ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ. ಜೈ.